May 2025 ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ May 1 ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. Anandasutra ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ? ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ? ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ ಲಕ್ಕಿ ಕಲರ್ ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ ಟಿಪ್ಸ್ ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಚಲೋ ಶುರು ಮಾಡೋಣ. 3, 12, 21, 30 ಈ ಸಂಖ್ಯೆಗಳಲ್ಲೇನಾದರೂ ನೀವು ಜನಿಸಿದ್ದೀರಾ? ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಮಿಸ್ ಮಾಡ್ಕೋಬೇಡಿ.
ಈ ತಾರೀಕಿನವರ ಈ ತಿಂಗಳು ಸಾಮಾನ್ಯವಾಗಿ ಒಂದು ಸಂಕ್ಷಿಪ್ತ ನೋಟ ನೋಡೋದಾದರೆ, May ತಿಂಗಳು ಬೆಳವಣಿಗೆ ಮತ್ತು ಜವಾಬ್ದಾರಿಯ ಸಮಯ ಅಂತ ಹೇಳ್ಬೋದು. ನಾಯಕತ್ವದ ಅವಕಾಶಗಳು ಸಿಗಬಹುದು, ಆದರೆ ಸಹನಶೀಲತೆಯ ಅಗತ್ಯವಿದೆ. ಆರ್ಥಿಕ ಮತ್ತು ವೃತ್ತಿ ಪ್ರಗತಿ ಸಾಧ್ಯ, ಆದರೆ ಅಹಂಕಾರದಿಂದ ದೂರ ಇರಬೇಕಾಗತ್ತೆ. ನಾನು ನನ್ನಿಂದ ಅಂತ ಯಾರೂ ಅನ್ಕೊಳಕ್ಕೆ ಹೋಗಬೇಡಿ. ಆ ರೀತಿ ಮೈಂಡ್ಸೆಟ್ಟಲ್ಲಿ ಯಾವುದೇ ಕೆಲಸಕ್ಕೂ ಕೈ ಹಾಕಕ್ಕೆ ಹೋಗಬೇಡಿ. ಶಿಸ್ತು ಮತ್ತು ವಿನಯದೊಂದಿಗೆ ನಡೆದುಕೊಳ್ಳುವುದು ಬಹಳ ಒಳ್ಳೆಯದು. ಉದ್ಯೋಗ ಮತ್ತು ಹಣಕಾಸಿನ ಕ್ಷೇತ್ರ ನೋಡೋದಾದರೆ, ಪ್ರಚಾರ ಅಥವಾ ನಾಯಕತ್ವದ ಸ್ಥಾನಗಳ ಅವಕಾಶಗಳು ಇರುತ್ತವೆ, ಆದರೆ ಸಹೋದ್ಯೋಗಿಗಳ ಮೇಲೆ ಪ್ರಭಾವ ಬೀರುವುದನ್ನು ತಪ್ಪಿಸಿ. ಶಿಕ್ಷಣ, ಹಣಕಾಸು ಮಾರ್ಗದರ್ಶನ ಅಂದರೆ ಕನ್ಸಲ್ಟಿಂಗ್ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವವರಿಗೆ ಲಾಭವಿರುತ್ತೆ. ಖರ್ಚುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಯೋಜಿತ ವೆಚ್ಚ ಅವಶ್ಯಕ. ಅಂದರೆ ಪ್ಲ್ಯಾನ್ಡ್ ಬಜೆಟಲ್ಲಿ ನೀವು ವರ್ಕ್ ಮಾಡಬೇಕಾಗತ್ತೆ. ನಿಮ್ಮ ಕೆಲಸಗಳಲ್ಲಾಗಲಿ, ಬಿಸ್ನೆಸ್ಸಲ್ಲಾಗಲಿ, ಫ್ಯಾಮಿಲಿಯಲ್ಲಾಗಲಿ, ಯಾವುದೇ ಒಂದಕ್ಕೂ ಬಜೆಟ್ ಪ್ಲ್ಯಾನಿಂಗ್ is ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇನ್ನು ಸಂಬಂಧಗಳು ಅಥವಾ ದಾಂಪತ್ಯ ಹಾಗೆ ಕುಟುಂಬ ಅಂತ ಬಂದರೆ, ಹಿರಿಯರೊಂದಿಗೆ ಉತ್ತಮ ಬಾಂಧವ್ಯ ಇಟ್ಕೊಳ್ಳಿ, ಆದರೆ ಅಹಂಕಾರದಿಂದ ಯಾವತ್ತೂ ಮಾತಾಡಬೇಡಿ, ಅಹಂಕಾರದಿಂದ ವರ್ತಿಸಬೇಡಿ. ಅಸಮಾಧಾನ ಉಂಟಾಗೋ ಸಾಧ್ಯತೆ ಇರುತ್ತೆ. ದಾಂಪತ್ಯ ಮತ್ತು ಸ್ನೇಹ ಸಂಬಂಧಗಳಲ್ಲಿ ಸಂವಹನ ಅತಿ ಮುಖ್ಯ. ಕುಟುಂಬ ಸಮಾವೇಶಗಳು, ಧಾರ್ಮಿಕ ಚಟುವಟಿಕೆಗಳಿಗೆ ಉತ್ತಮ ಸಮಯ ಅಂತ ಹೇಳ್ಬೋದು.
ನೀವು ಎಲ್ಲಾದರೂ ನಿಮ್ಮ ಒಂದು ಕುಟುಂಬಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋದಾಗಲೂ ಅಷ್ಟೇ ಅಹಂಕಾರದಿಂದ ನೀವು ಇನ್ನೊಬ್ಬರನ್ನ ಮಾತಾಡ್ಸೋಕ್ಕೆ ಹೋಗಬೇಡಿ. ಸೌಮ್ಯ ಸ್ವಭಾವದವರಾಗಿ ವರ್ತಿಸಿ. ಆರೋಗ್ಯ ಮತ್ತು ಸದೃಢತೆ ಕಡೆ ನೋಡೋದಾದರೆ ಲಿವರ್ಗೆ ಸಂಬಂಧಿಸಿದ ತೊಂದರೆ ಕಾಣಿಸ್ಕೋಬಹುದು. ನೀವು health ಚೆಕಪ್ ಮಾಡಿಸೋದು ಬೆಟರು. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ. ಹೆಚ್ಚುವರಿ ಸಕ್ಕರೆ ಮತ್ತು ತೆಳ್ಳೆಯ ತೈಲ ಆಹಾರ ತಿನ್ನುವುದನ್ನು ತಪ್ಪಿಸಿ. ದಿನನಿತ್ಯ ಓಡಾಟ ಮತ್ತು ಯೋಗದಿಂದ ಶಕ್ತಿಯುತವಾಗಿರಬಹುದು. ಹೇಳಿದೆ ಅಲ್ವಾ, ಓಡಾಡೋದು, ಯೋಗಾಭ್ಯಾಸ ಮಾಡೋದು, ಧ್ಯಾನ ಮಾಡೋದು, ದಿನಾಗಲೂ ಓಡಾಟ ಮಾಡೋದು ಅಂದರೆ ವಾಕಿಂಗ್ ಮಾಡೋದು. ಒಂದು 20 ಮಿನಿಟ್ಸ್ ವಾಕಿಂಗ್ ಮಾಡೋದ್ರಿಂದ ನಿಮ್ಮ ಫುಲ್ ನರ್ವಸ್ ಸಿಸ್ಟಮ್ಗೆ ಒಂದು ಆ್ಯಕ್ಟಿವ್ನೆಸ್ ಬರುತ್ತೆ. ಮಾನಸಿಕ ಒತ್ತಡ ಎದುರಿಸಬೇಕಾಗತ್ತೆ. ಸೊ ಇದಕ್ಕೆ ನೀವು ಹೇಳ್ದೆ ಅಲ್ವಾ, ಧ್ಯಾನ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ಇನ್ನು ಎಜುಕೇಷನ್ ಅಂತ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಸಮಯವಾಗಿದೆ. ಬೋಧನೆ ಮತ್ತು ಜ್ಞಾನ ಹಂಚಿಕೊಳ್ಳುವವರಿಗೆ ಗೌರವ ಹೆಚ್ಚಾಗಬಹುದು. ಈಗ ನೀವೇನೋ ಒಂದು ವಿಷಯನ ಕಲ್ತಿರ್ತೀರ, ಅದನ್ನು 10 ಜನದಲ್ಲಿ ನೀವು ಹೇಳ್ಕೊಟ್ರೆ, ಯಾರಿಗೋ ಬರದೇ ಇರೋರಿಗೆ ಹೇಳ್ಕೊಟ್ರೆ ಅವರೂ ಕಲ್ತಂಗಾಗತ್ತೆ, ನಿಮಗೂ ಇನ್ನೂ ಚೆನ್ನಾಗಿ ನೆನಪಿರುತ್ತೆ. ಸೊ ಇದರಿಂದ ನಿಮಗೂ ಒಳ್ಳೆ ಹೆಸರು ಸಹ ಬರೋ ಸಾಧ್ಯತೆ ಇರುತ್ತೆ. ಆಧ್ಯಾತ್ಮಿಕ ಅಧ್ಯಯನ ಮನಸ್ಸಿಗೆ ಶಾಂತಿ ತರುತ್ತೆ ಅಂತ ಹೇಳ್ಬೋದು. ಇನ್ನು ಈ May ತಿಂಗಳು ನೀವೇನು ಪರಿಹಾರ ಮಾಡ್ಕೋಬೇಕು ಅಂದರೆ ಗುರುವಾರ ಶ್ರೀ ಮಹಾವಿಷ್ಣುವಿಗೆ ಹಳದಿ ಹೂವನ್ನು ಅರ್ಪಿಸಿ. ಗುರುವಾರ ಹೊತ್ತು ಹಳದಿ ಬಟ್ಟೆಯನ್ನು ಧರಿಸಿ, ಹಳದಿ ಅಥವಾ ಕಿತ್ತಳೆ ಈ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸ್ಬೋದು. ನಿಮಗೆ ಈ ತಿಂಗಳು ಒಳ್ಳೆಯ ದಿನ ಯಾವುದು ಅಂದರೆ ಗುರುವಾರ, ಭಾನುವಾರ. ಒಳ್ಳೆ ಬಣ್ಣ ಯಾವುದು, ಶುಭ ಬಣ್ಣ ತರುವಂತಹ ಬಣ್ಣ ಅಂದರೆ ಹಳದಿ ಹಾಗೂ ಕಿತ್ತಳೆ. ಈ ತಿಂಗಳು ನಿಮಗೆ ಶುಭ ರತ್ನ ಯಾವುದಪ್ಪ ಅಂದರೆ ಪುಷ್ಪರಾಗ, ಯೆಲ್ಲೋ ಸ್ಯಾಫೈರ್ ಅಂತ ಹೇಳ್ತಾರಲ್ವ ಅದು. ಇನ್ನು ಈ ತಿಂಗಳು ಒಂದು ಒಳ್ಳೆ ಅಫರ್ಮೇಷನ್ ಏನಪ್ಪ, ನೀವೇನು ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕು ಅಂದರೆ, ನಾನು ಪ್ರತಿದಿನ ಜ್ಞಾನ ಮತ್ತು ಸಹನಶೀಲತೆಯೊಂದಿಗೆ ಬೆಳೆಯುತ್ತೇನೆ, ಇದಕ್ಕೆ ವಿಶ್ವ ನನಗೆ ಸಹಕರಿಸುತ್ತದೆ ಅಂತ ಈ ಒಂದು ಅಫರ್ಮೇಷನ್ನ ನೀವು ದಿನನಿತ್ಯ ನಿಮ್ಮ ಕೆಲಸಗಳು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೇಳ್ಕೊಂಡು ನೀವು ಮುಂದುವರಿರಿ, ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ಈ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ನಿಮ್ಮ ಆತ್ಮೀಯರೊಂದಿಗೂ ಹಂಚ್ಕೊಳ್ಳಿ, ಅವ್ರಿಗೂ ಉಪಯೋಗ ಆಗಲಿ. ಇದು ಕೇವಲ general predictions ಆಗಿರುತ್ತೆ. ಹೆಚ್ಚಿದಾಗಿ ತಿಳ್ಕೋಬೇಕು ಅಂದರೆ ನೀವು ಕನ್ಸಲ್ಟೇಷನ್ ತೊಗೋಬೇಕಾಗತ್ತೆ. ಧನ್ಯವಾದಗಳು.